ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮಾಜಿ ಸಚಿವ ಅಂತ ಅಕ್ಷರಕ್ಕೆ ನಿಮ್ ಪ್ರೀತಿ ವಿಶ್ವಾಸ ಏನು ಕಡಿಮೆ ಆಗಿಲ್ಲ, ಇದು ಜಾಸ್ತಿ ಆಗಿದೆ ನನಗೆ. ಗೊತ್ತಾಯ್ತಾ? ಸಚಿವ ಸ್ಥಾನ ಇದ್ರು ಒಂದೇ, ನಮ್ಗೆ ಇಲ್ಲದೆ ಇದ್ರು ಒಂದೇ. ನಿಮ್ ಕೆಲಸ ಮಾಡೋದಕ್ಕೆ ಸಚಿವ ಆಗ್ಲೇಬೇಕು ಅಂತ ಏನಿಲ್ಲ, MLA ಕೂಡ ಆಗ್ಲೇಬೇಕು ಅಂತ ಏನಿಲ್ಲ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿದ್ರೆ, ನಾನು ಈ 11 ಕ್ಷೇತ್ರದಲ್ಲಿ ನನಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದು ಸುಮಾರು 35,500 ಓಟ್ಗಳ ಬಹುಮತದಲ್ಲಿ ಗೆದ್ದಿರೋದು. ಓಟ್ 35,000 ಅಲ್ಲ, ಲೀಡೇ 35,500 ಓಟ್. ಇವತ್ತು ಸಚಿವ ಸ್ಥಾನ ಹೋದ ಮೇಲೆ ಚುನಾವಣೆ ಬಂದ್ರೆ ಇನ್ನೂ ಒಂದು ಜಾಸ್ತಿನೇ ಆಗ್ತದೆ ಹೊರತು ಕಡಿಮೆ ಆಗಲ್ಲ. ಇವತ್ತು ಎಲ್ಲ ಜನರ ಸಹಾನುಭೂತಿ ನನ್ನ ಕಡೆ ಇದೆ. ನಾನು ಸಚಿವ ಸ್ಥಾನ ನಾನು ಕಳೆದಿರ್ಬೋದು, ನಾನೇನು ಭ್ರಷ್ಟಾಚಾರ ಮಾಡಿಲ್ಲ, ಅಥವಾ ನಾನೇನು ಅಧ್ಯಕ್ಷನಾಗಿ ಇಲಾಖೆ ನಡೆಸಿಲ್ಲ, ಮತ್ತು ಜನಪರವಾಗಿ ಇಡೀ ರಾಜ್ಯದಲ್ಲಿ ನಾನು ಕೆಲಸ ಮಾಡಿದ್ದೆ. ಈಗ 2 ಕಾಯ್ದೆಗಳನ್ನ ಮೊನ್ನೆ ಮಂಜೂರಾಗಿದೆ ವಿಧಾನಸಭೆಯಲ್ಲಿ. ಆ 2 ಕಾಯ್ದೆಗಳ ಮಹತ್ವ ಇನ್ನೊಂದು ಸ್ವಲ್ಪ ದಿವಸ ಕಳಿಬೇಕು, 1 ವರ್ಷ 2 ವರ್ಷ ಕಳಿಬೇಕು. ನೀವು ಏನು ಗ್ರಾಮ ಪಂಚಾಯಿತಿಗಳಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ರಿಸರ್ವೇಶನ್ ಇದೆ, ಅದೇ ರೀತಿ ರಿಸರ್ವೇಶನ್ ನಿಮ್ಮ ಡೈರಿಗಳಿಗೆ ಮತ್ತೆ ಸೊಸೈಟಿಗಳಿಗೂ ಕೂಡ ಆ ಕಾಯ್ದೆನಲ್ಲಿ ಲಾಗು ಮಾಡಿದ್ದೀವಿ. ಅದರಲ್ಲಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಗ್ರಾಮ ಪಂಚಾಯಿತಿಗೆ ಯಾವ ತರ ರಿಸರ್ವೇಶನ್ ಅನ್ನ ಇಟ್ಟಿದ್ದೀವಿ, ಅದೇ ರೀತಿ ಸಹಕಾರಿ ಸಂಘಗಳಿಗೂ ಕೂಡ ರಿಸರ್ವೇಶನ್ ಅನ್ನ ಇಟ್ಟಿರ್ತಕ್ಕಂಥ ಕಾಯ್ದೆ ನಾನ್ ಮಾಡೋದು, ನಾನು ಅದನ್ನು ತಯಾರು ಮಾಡಿದಂತ. ನನ್ನ ದುರದೃಷ್ಟ ಅದನ್ನ ಅಸೆಂಬ್ಲಿನಲ್ಲಿ ಮಂಜೂರು ಮಾಡ್ಲಿಕ್ಕೆ ಒಮ್ಮೆ ಮಾಡಿಸಿದ್ದೆ. ಅದು ಗವರ್ನರ್ ಅವರು ಕೆಲವು ಸಲಹೆಗಳನ್ನ ಕೊಟ್ಟಿದ್ರು, ಆ ಸಲಹೆಗಳನ್ನ ಇನ್ಕಾರ್ಪೊರೇಟ್ ಮಾಡಿ ಮೊನ್ನೆ ಮಾಡಿದ್ದೆ. ಅದನ್ನ ಇಂಟ್ರೊಡ್ಯೂಸ್ ಮಾಡೋಕೆ ನನಗೆ ಅವಕಾಶ ಆಗಲ್ಲ, ಬೇರೆ ವಿಚಾರ. ಆದ್ರೆ ಉದ್ದೇಶ ಈಡೇರಿದೆ. 2 ಸದನದಲ್ಲೂ ಕೂಡ ಅದು ಮಂಜೂರಾತಿ ಆಗಿದೆ. ಅದು ಮುಂದಿನ ದಿನಮಾನಗಳಲ್ಲಿ ಅದು ಜಾರಿ ಆಗ್ತದೆ. ಅದನ್ನು ನಾವು ನೋಡ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ಅದಾಗುತ್ತೆ ಅಂತಕ್ಕಂಥ ನಂಬಿಕೆಯನ್ನು ಕೂಡ ಇದೆ. ಜೊತೆನಲ್ಲಿ ನಿನ್ನೆ ಮೊನ್ನೆ ಟಿವಿ ತೋರಿಸ್ತಾವ್ರೆ, ಏನೋ ಬಿಜೆಪಿ ಸೇರ್ಬಿಡ್ತಾರೆ. ನಾನೇ ಬಿಜೆಪಿ ಸೇರಕೊಂಡು ಸೇರೋದು ಸೇರ್ತಾರೆ, ನನಗೇನು ಬಿಜೆಪಿ ಸೇರೋ ಅವಕಾಶ ಏನಿಲ್ಲ. ನಾನು ಯಾವ ಪಾರ್ಟಿ ನಿಂತ್ಕೊಂಡು ಬಂದ್ರು ಓಟ್ ಹಾಕ್ತೀರ, ನೀವು ಇಂಡಿಪೆಂಡೆಂಟ್ ನಿಂತರು ಓಟ್ ಹಾಕ್ತೀರ. ಅದರಿಂದ ನಾನೇ ಯಾಕೆ ಪಾರ್ಟಿ ಬಿಡಕ್ ಹೋಗ್ಬೇಕು? ಏನ್ ನನ್ಗೇನ್ ತೊಂದರೆ ಮಾಡಿದೆ ಪಾರ್ಟಿ? ಪಾರ್ಟಿ ಮಂತ್ರಿ ಕೆಲಸ ತೆಗೆದಾಕ್ಷಣಕ್ಕೆ ತೊಂದರೆ ಮಾಡೋರು ಅಂತ ಏನಲ್ಲ. ನಾನು ಈ ಜಿಲ್ಲೆನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿ ಕ್ಷೇತ್ರದಲ್ಲಿ ಯಾರನ್ನ ಬೇಕಾದ್ರೂ ಗೆಲ್ಸೋದು, ಯಾರನ್ನ ಬೇಕಾದ್ರೂ ಸೋಲ್ಸೋ ಶಕ್ತಿ ಇದೆ ನನಗೆ.
ನೀವು ಕೊಟ್ಟಿರೋದು. ಆದ್ರಿಂದ ನಾನು ಯಾವತ್ತೂ ರಾಜಕೀಯದಲ್ಲಿ ಬೆನ್ನು ತೋರಿಸೋನೇ ಅಲ್ಲ. ಎಂತದೇ ಕಷ್ಟ ಬಂದ್ರು ಎದೆ ಇಡೋನೇ ಹೊರತು ಬೆನ್ನು ತೋರೋನಲ್ಲ ನಾನು. ಆದ್ರಿಂದ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನ ತೊರೆಯೋದೂ ಇಲ್ಲ. ಮತ್ತೆ ಏನು ರಾಹುಲ್ ಗಾಂಧಿ ಅವರಿಗೇನು ವೋಟ್ ಚೋರಿ ಇದ್ರಲ್ಲ, ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲನೂ ಇದೆ ನಂದು. ಮತ್ತೆ ಯಾವುದೇ ಊಹಾ ಪೋಹಕ್ಕೆ ಯಾರು ಕೂಡ ಅದಕ್ಕೆ ನೀವು ಮಾನ್ಯತೆಯನ್ನಾಗ್ಲಿ ಕಿವಿಯನ್ನಾಗ್ಲಿ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ. ಯಾರ್ಯಾರೋ ಏನೇನೋ ಹೇಳ್ಕೊಳ್ಳೋದೆಲ್ಲ ಏನಂದ್ರೆ ಅವರೆಲ್ಲ ಯಾಕೆ ಹೇಳ್ತಾವ್ರೆ, ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದಕ್ಕೆ ನಮಗೆಲ್ಲ ಅರ್ಥ ಆಗ್ತದೆ. ಮತ್ತೆ ಬಹಳಷ್ಟು ಜನ ಸುಮಾರು ಒಂದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದೆಹಲಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನು ಚರ್ಚೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ತೇನೆ, ದೆಹಲಿಗೆ ಹೋಗ್ತಕ್ಕಂಥ ಅಗತ್ಯತೆ ಏನಿಲ್ಲ. ಎಲ್ಲಿನ ತನಕ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ರಾಜ್ಯದಲ್ಲಿ ನಮ್ಮ ಪಕ್ಷದ ನೇತೃತ್ವ ವಹಿಸಿರ್ತಾರೆ, ಅಲ್ಲಿವರೆಗೂ ನನ್ನ ಭವಿಷ್ಯಕ್ಕೆ ಯಾವುದೇ ಕೊರತೆ ಇಲ್ಲ ಅಂತ ಹೇಳಿ ನಿಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸಿ ಮಾಧ್ಯಮದವ್ರಿಗೋಸ್ಕರ ಇಷ್ಟು ವಿಚಾರ ಹೇಳ್ತಾ ಇದ್ದೀನಿ. ನೀವು ಎಲ್ಲನ ತೋರಿಸ್ಕೊಳ್ಳಿ ಎಲ್ಲರೂ. ಆದ್ರಿಂದ ಏನು ನಮ್ಗೆ ಕೊಡಗೇನಹಳ್ಳಿ ಹೋಬಳಿ ಅಂತ ಹೇಳಿದ್ರೆ ನಾನು ಬಹುಮತದ ಹೇಳ್ತಾ ಬರ್ತಾ ಇದ್ದೆ. ಕೊಡಗೇನಹಳ್ಳಿ ಹೋಬಳಿ ನನಗೆ 15,000 ಬಹುಮತ ಕೊಟ್ಟರು. 15,000 ಓಟು ಬಹುಮತ ಕೊಡೋದು ಒಂದು ಹೋಬಳಿನಲ್ಲಿ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅದು ಒಂದು ಯಾರಿಗಾದ್ರೂ ಹೊರಗಡೆ ಅವ್ರಿಗೆ ಹೇಳ್ಬಿಟ್ರೆ ಬೇರೆ ಊರಲ್ಲಿ ಹೋಗಿ ಏ ಇವನೇನು ಬುಡ ಹೊಡಿತಾನೆ ಬಿಡ ಅಂತ. ಆದ್ರೆ ನೀವೆಲ್ಲ ಕೊಟ್ಟಿರೋರು, ಇಲ್ಲಿ ಕೂತಿರೋರೆಲ್ಲ ಇರೋದೇ ಜಾಸ್ತಿ, ಹೌದಲ್ವಾ?
ಪ್ರೀತಿಯಿಂದ.
ಪ್ರೀತಿಯಿಂದ. ಅದೇ ಒಂದು.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.